ನಮಸ್ಕಾರ ರೀ.
ನಮಸ್ಕಾರ.
ಆ, ತಮ್ಮ ಹೆಸರು ರೀ?
ನನ್ನ ಹೆಸರು ಗುರುಪಾ ಶಿವಪ್ಪ ತೇರದಾಳ ಅಂತ ರೀ, ಎಲ್ಪಾರಟ್ಟಿ ರೀ.
ತಾಲೂಕಾ, ಜಿಲ್ಲಾ ರೀ?
ರಾಯಬಾಗ್ ತಾಲೂಕು ರೀ, ಬೆಳಗಾವಿ ಜಿಲ್ಲಾ.
ಸರ್, ಇದು ಅರ್ಶಿಣ ಬೆಳೆಗೆ ರೀ ನಮ್ಮ Doctor Bawasakar Technology Agro Private Limited ಈ ಕಂಪ್ನಿದು ಕೊಯ್ರೋಗಿ ಹಾರ್ಮೋನಿ ಪ್ರಾಡಕ್ಟ್ ನೀವು ಯೂಸ್ ಮಾಡಿದ್ರಿ.
ಹಾಂ. ಹಾಂ, ಯೂಸ್ ಮಾಡೀವಿ.
ನಿಮಗೇನು ಫರಕ್ ಅನಿಸ್ತು ರೀ?
ನಮಗೆ ನೋಡ್ರಿ, ಮೊದಲ ಈ ನಮ್ನೆ ಆಗಾಕತೈತ್ರಿ ಇದು. ಈ ನಮ್ನೆ ಆಗೈತ್ರಿ. ಅದನ್ನ ಕೊಟ್ಟ ಬಳಕಿಂತ ಅದೆಲ್ಲ ನಿಂತೈತ್ರಿ ನಮಗೆ.
ಪೂರಾ ಎಲ್ಲ ಪ್ಲಾಟ್ ಎಲ್ಲ ಕವರ್ ಆಗೈತೆ.
ಪೂರ ಪೂರ ನಿಂತೈತ್ರಿ. ಈಗೆಲ್ಲ ಕಲರು ಚೇಂಜ್ ಆಗ್ಲಾಕತೈತ್ರಿ, ಎಲ್ಲ ಥರ ನಿಂತೈತ್ರಿ.
ರಿಸಲ್ಟ್ ಐತಿ ರೀ?
ರಿಸಲ್ಟ್ ಐತ್ರಿ.
ನೀವು ಬೇರೆ ಫಾರ್ಮರ್ ಏನು ಹೇಳ್ಬೇಕತ್ರಿ ಪ್ರಾಡಕ್ಟ್ ಬಗ್ಗೆ ರೀ?
ಬೇರೆ ಅಂದ್ರೆ ನಮಗೆ ಇದು ಚಲೋ ಅನಿಸೈತ್ರಿ. ಒಟ್ರ ಏಕ್ದಮ್ ಹೊಡೆದ ಪೆಟ್ಟಿಗೆ ನಿಂತೈತ್ರಿ. ಇದು ಆಗಾಗ ರಿಸಲ್ಟ್ ಐತ್ರಿ.
ನೀವು ಬೇರೆ ಫಾರ್ಮರ್ ಏನು ಹೇಳ್ಬೇಕತ್ರಿ ಪ್ರಾಡಕ್ಟ್ ಬಗ್ಗೆ ರೀ?
ಬೇರೆ ಅಂದ್ರೆ ನಮಗೆ ಇದು ಚಲೋ ಅನಿಸೈತಿ. ಇದಕ್ಕಿಂತ ಮುಂಚೆ ಬೇರೆದೊಂದು ಕೊಟ್ಟಿರಿ, ಅದೇನು ಕೆಲಸ ಮಾಡಲಿಲ್ಲ. ಇದನ್ನು ಕೂಡ ಕೆಲಸ ಮಾಡಿದ್ವಿ.
ರಿಸಲ್ಟ್ ಬಂದೈತೆ ನಿಮಗೆ?
ರಿಸಲ್ಟ್.
ಓಕೆ, thank you ರೀ.
ಇದಕ್ಕಿಂತ ಮುಂಚೆ ಬೇರೆದೊಂದು ಕೊಟ್ಟಿರಿ, ಅದೇನು ಕೆಲಸ ಮಾಡಲಿಲ್ಲ. ಇದನ್ನು ಕೂಡ ಕೆಲಸ ಮಾಡಿದ್ವಿ.
ರಿಸಲ್ಟ್ ಬಂದೈತೆ ನಿಮಗೆ?
ರಿಸಲ್ಟ್.
Okay, thank you ರೀ.